We are going to Asian Fun World.
ಎಲ್ಲಿ ಹೋಗತ್ತಿ ಕೃಷಿ?
Asian Fun World Water Park.
ಎಲ್ಲಿಗೆ?
Water Park. World. Water Park. Water Park. Wonderla. Wonderla. ನಮ್ಮ ಗುಲ್ಬರ್ಗಾದ ವಂಡ್ರೆಲ್ಲ. ನಮ್ಮ ಗುಲ್ಬರ್ಗದ ವಂಡ್ರೆಲ್ಲ.
ಮ್ಯಾಲ್ ಮಾಡ್ಲ.
ನಾನೆಲ್ಲ ಆಟೋದಾಗ ಹಿಂಗೆ ಕೂಡಿಸ್ತೀನಿ.
ಇವತ್ತು ಸ್ಯಾಟರ್ಡೆ ಭಾಳ ರಶ್.
ಇದು ಅನೇಕ.
ಏನಿಲ್ಲ ಅಂದರೂ ಸಹ ನಾವು ಫನ್ ವರ್ಲ್ಡ್ಗೆ ಬರದೆ ಒಂದು ವರ್ಷ ಮೇಲಾಯಿತು, ಮತ್ತೆ ಇವಾಗೆ ಬಂದಿರೋದು.
ನಾವು ಇವಾಗ ಏಷ್ಯನ್ ಫನ್ ವರ್ಲ್ಡ್ಗೆ ಬಂದಿದ್ದೀವಿ, ವಾಟರ್ ಪಾರ್ಕ್. ಇಷ್ಟು ದಿನ ಆಯ್ತು.
ಒಂದು ವರ್ಷ ಆಯ್ತು ಬಂದು.
ಆ, ಒನ್ ಆ, ಒನ್
ಎಷ್ಟು ಕ್ಯೂ ನಿಂತಾರಲ್ಲ.
ಅಪ್ಪ.
ರೈಟ್, ಎಷ್ಟು ಕ್ಯೂ ಅದಾರ ನಾವು.
ಬಂದ್ ಮಾಡ್ಲಿಮ್ಮ.
ಬರ್ರಿ, ಫೋ- ಆ ಫೋಟೋ ತೆಗಿತೀನಿ.
ಕೊಡು ಈಗ ನೀನು.
ನಡೆ ನಡೆ ನಡೆ.
ಅವಾಗ ನಮ್ಮ ಗ್ರೀನ್ ಕಲರ್ ಇತ್ತಲ್ರಿ ಅಂಕಲ್?
ಸ್ಟಾರ್ಟಿಂಗ್ ಇತ್ತು.
ಅವಾಗ ಸ್ಟಾರ್ಟಿಂಗ್.
ದೊಡ್ಡವ್ರಿಗೆ ಗ್ರೀನ್ ಇತ್ತು, ಸಣ್ಣವ್ರಿಗೆ ಗ್ರೀನ್ ಇತ್ತು. ಚೇಂಜ್ ಮಾಡಿದ್ರು.
ಅವಾಗ ನಾವು ಫಸ್ಟ್ ಬಂದಿದ್ವಿ.
ಫಸ್ಟ್ ಟೈಮ್ ಬಂದಿದೆ.
ಇದು ದೊಡ್ಡವ್ರಿಗೆ ಗ್ರೀನು.
ಹೌದು.
ಎಷ್ಟು, ಆರು ಗಂಟೆ ಕ್ಲೋಸಾ?
ಹಾಂ ಸರ್, ಆರೂವರೆ ತನಕ ಹೋಗ್ತದೆ.
ಆರೂವರೆ ತನಕ ಆರಾಮ್ಸೆ ಮುಗಿಸ್ಕೊರಿ. ನಾ ಬ ನಾ ಕಾರ್ ಹಚ್ಚಿ ಬರ್ತೇನೆ, ಪಾರ್ಕ್ ಮಾಡಿ
ಬ್ಯಾನ್ ಮಾಡ್ಕೊಡ್ತೀವಿ.
ಏ.
ಫುಲ್ ಡೀಪ್ ಗೀಪ್ ಎಲ್ಲ ಹೋಗ್ಬಿಟ್ಟು ಶೈನ್ ಅಷ್ಟೇ. ಏ, ಎಲ್ಲಿಗೆ ಬರೋಣ ಆಂಟಿ? ನೀರವ, ಭಾಳ ಹುಷಾರಾಗಿ ಬರ್ರಿ. ಫಸ್ಟ್ ನೀರ್ ಗೀರ್ ನೋಡ್ ಬರ್ರಿ, ಆಮೇಲೆ ಆ ಕಡೆ. ಏ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ. ಹನಿ, ಹನಿ, ಈ ಕಡೆ ಬಾ, ಈ ಕಡೆ ಬಾ. ಈ ಕಡೆ ಬಾ. ಏ ಶೈನ, ಅಷ್ಟೇ, ಇಲ್ಲಿ ಬಾ ಒಂದೇ ನಿಮಿಷ. ಹನಿ ನೋಡ್ರಿ ಆಂಟಿ, ಹೆಂಗ್ ಸ್ವಿಮ್ ಹೊಡಿತಾಳ. ಬರ್ತದ ಆಕಿಗೆ.
ಇವ್ರಿಗೆ ಕಲಿಸ್ಬೇಕು.
ಬಾ.
ನಮ್ಮ ಅಣ್ಣ ಕಳ್ಸ ನನ್ಗೆ ಕರ್ಕೊಂಡು ಬಾ ಮ- ಅಲ್ಲಿಂದ ಮಾಡ್ಕೊಂಬ, ವಿಡಿಯೋ ಮಾಡ್ತೀನಿ. ನಿಮ್ಗೊಂದ್ ಚೇರ್ ಬೇಕಲ್ಲ. ಶೈನು, ಹುಷಾರು. ಆ ಹುಡುಗ ಎಲ್ಲೋದ್ರು? ಅಯ್ಯೋ, ಅಲ್ಲೋಡ್ಗ. ಇವನು ಸಣ್ಣ ಸಣ್ಣ ಹೆಂಗಾಡ್ತಾವ್ರ ಬಾ.
ಸೊ ಇದು ಲಾಸ್ಟ್ ಟೈಮ್ ನಾವು ಅವಾಗ ಬಂದಿದ್ವಲ್ಲ, ಆವಾಗ ಈ ಒಂದು ವೇವ್ ಫುಲ್ ಏನಿದೆ ಅದು ಇರಲಿಲ್ಲ. ಸೊ ಇವಾಗ ರೀಸೆಂಟಾಗಿ ಇದನ್ನು ಓಪನ್ ಮಾಡಿದ್ದಾರೆ. ಸೊ ಸೂಪರಾಗಿತ್ತು. ಮೇಲ್ಗಡೆ ಹೋಗಿ ಈ ಒಂದು ಫನ್ ವರ್ಲ್ಡ್ ಏನಿದೆ ಅಲ್ಲಿಂದ ಎಲ್ಲ ನೋಡೋದು, ಸೊ ವಾಟರ್ಫಾಲ್ ಆಗೋದು, ಅದೆಲ್ಲ ಅಂತೂ ಸೂಪರಾಗಿ ಸೂಪರಾಗಿತ್ತು. ಫುಲ್ ಅಂತೂ ಫುಲ್ ಎಂಜಾಯ್ ಮಾಡಿದ್ವಿ. ನನಗಂತೂ ಸಖತ್ ಖುಷಿ ಆಯಿತು.
ಏ ಬೇಡ, ಕೈ ಬೇಡ, ಹಂಗೆ ಕುಲ್ಲ ಬರ್ಲಿ.
ನೀರಲ್ಲಿ ಆಡಿ ಆಡಿ ಸುಸ್ತಾಗಿತ್ತು. ಅಲ್ಲೇ ಪಕ್ಕದಲ್ಲಿ ಲೈಕ್ ಒಂಥರ ಕ್ಯಾಂಟೀನ್ ಥರ ಇದೆ, ಅಲ್ಲೇ ಹೋಗಿ ಒಂದು ಸ್ಟ್ರಾಂಗ್ ಟೀ ಕುಡಿದು ಸ್ವಲ್ಪ ಸುಧಾರಿಸ್ ಸುಧಾರಿಸ್ಕೊಂಡೆ. ನಿಜ ಅಪ್ಪ, ನೀರಲ್ಲಿ ಆಡಿ ಸುಸ್ತಾಗೋಗ್ಬಿಟ್ಟಿತ್ತು.
ಅದು ಒಳ್ಳೆ ಗುಣ ಅಲ್ಲಲ್ಲ.
ನಿಜವಾಗ್ಲೂ ನೀರಲ್ಲಿ ಆಡಿ ಇಷ್ಟು ಟಯರ್ಡ್ ಆಗಿತ್ತು, ಮನೆಗೆ ಹೋಗಿ ಅಡುಗೆ ಮಾಡೋಷ್ಟು ಪೇಷನ್ಸ್ ಇರಲಿಲ್ಲ.
ಫುಲ್ ಎಂಜಾಯ್ ಮಾಡಿದ್ರಿ ಎಲ್ಲರೂ? ಹಾ, ಮಸ್ತ್ ಮಸ್ತ್.
ಹಾಗೆ ಊಟ ಮಾಡ್ಕೊಂಡು ಹೋಗೋಣ ಅಂತೇಳಿ ಊಟ ಮಾಡ್ಕೊಂಡು ಹೋಗೋಕ್ಕೆ ಬಂದ್ವಿ.
ಆಯ್ತೆಲ್ಲ ಫ್ರೆಶ್ ಆದ್ರೆ ಫುಲ್ ಎಂಜಾಯ್ ಮಾಡಿದ್ರಿ. ಹನಿ, ಗ್ರೇಸನ್, ಶೈನ್, ಆಶ್ಲಿ ಮಸ್ತ್ ಇತ್ತ. ಬಿಟ್ರೆ ರಾತ್ರಿ ಎಲ್ಲ ಇಲ್ಲೇ ಇರ್ತೀನಿ. ನಾಳೆ ಇಲ್ಲೇ ಊಟ ಮಾಡೋಣ. ಇಲ್ಲಿ ಇಲ್ಲೇ ಆ ಕಡೆ ಅಲ್ಲ, ಆಶ್ಲಿ ಈ ಕಡೆ ನಡಿ ಬರ್. ಏನನಿ ಹೆಂಗದ ನಮ್ಮ ಫನ್ ವರ್ಲ್ಡ್? ಫುಲ್ ಎಂಜಾಯ್ ಮಾಡಿದೆ? ಹಾ, ಮಸ್ತ್ ಮಸ್ತ್.
ಮಸ್ತ್ ಮಸ್ತ್.
ಎಷ್ಟು ಗಲೀಜ್ ಕಾಣಿಸಾಕತ್ತೀವಿ ನೋಡಿ ಇಬ್ರಿಗ. ನೀರಾಗ ಆಡಿದ್ಮೇಲೆ ಎಲ್ಲಾರು ಹಿಂಗೆ ಇರ್ತಾರ, ಹೌದಲ್ಲ? ಅವ್ರು ನೋಡು ಲವರ್ಸ್ ಎಲ್ಲಿ ಬೇಕಲ್ಲಿ ಕೂಡ್ರಿ. ಯಾಕೆ ಹಂಗೆ ಯಾಕೆ ಜಗಳ ಆಗತ್ತೀರಿ? ಎಲ್ಲ ಫುಲ್ ಖಾಲಿ ಖಾಲಿ ಅದಾವ, ಆರಾಮ್ಸೆ ಕೂಡ ಮಂದ್.
ನೋಡಿ, ನಾವು ಊಟ ಮಾಡಿರುವಾಗ ಆಡ್ತಾ ಇದ್ದಾರೆ.
ಏನ್ ತಿನ್ನಾಕತ್ತೀರಿ ಸ್ವಲ್ಪ ಹೇಳ್ರಿ. Tasty tasty.
Chicken chicken lollipop chicken lollipop ಚಿಕನ್ ಲಾಲಿಪಾಪ್.
ಏನ್ ಏ ಅಲ್ಲ, chicken drum heaven, drum heaven ಅಲ್ಲ ರೀ.
ಹಾಂ, ಡ್ರಮ್.
ಅನೇಕ ರೊಟ್ಟಿ.
ಶೈನು, ಇದು ಅಫ್ಘಾನಿ ಚಿಕನ್ ಅಂತ.
ಇದು
ಅಫ್ ಅಫ್ಘಾನಿಸ್ತಾನ್ಗಾದ್ರೂ ಹೋಗಕ್ಕಾಗಲ್ಲ, ಇಲ್ಲೇ ಅಫ್ಘಾನಿಸ್ತಾನದ ಟೇಸ್ಟ್ ಮಾಡಿ ನೋಡ. ಇದು ಇದು ಚಿಕನ್ ತಿಕ್ಕ ಮಸಾಲ, ಚಿಕನ್ ಮಸಾಲ ತಿಕ್ಕ.
ಹಾ.
ಇದು ಚಿಕನ್ ಅಫ್ಘಾನಿಸ್ತಾನ್ ಚಿಕನ್.
ಅದು ಫಸ್ಟ್
ಹೆಂಗದ ನೋಡು. ಅಲ್ಲಿಗಂತೂ ಹೋಗಕ್ಕಾಗಲ್ಲ, ಇಲ್ಲಾದ್ರೂ ತಿಂದು ಟೇಸ್ಟ್ ಹೇಳ್ರಿ.
ಚಲೋ ಅದ.
ಚೆನ್ನಾದಂತೆ ಅಫ್ಘಾನಿಸ್ತಾನ್ ಚಿಕನ್ ಚೆನ್ನಾದ.
ಅಫ್ಘಾನಿ.
ಸ್ವಲ್ಪ ಹುಳಿ ಇಲ್ಲ ಇಲ್ಲ. ಹೆಂಗದ ಗ್ರೇಸನ್?
ಸೂಪರ್ ಸೂಪರ್.
ಯಾವ್ದು ಇಷ್ಟ ಆಯ್ತು ನಿಂಗೆ?
ಇದು ತಿಂದಿನಿ, ಇದು.
ರೆಡ್ ಕಲರ್ದ? ನಮ್ದು ಇಂಡಿಯಾದ ಇಷ್ಟ ಆಯ್ತು ನೀ.
ನಂಗೆ ಎರಡು ಬಹಳ ಇಷ್ಟ, ಎರಡು.
ಅದು ಇದ್ರದ್ದು ಹಂಗಿಲ್ಲ.
ಒಬ್ಬೊಬ್ರು ಎರಡೆರಡು ರೊಟ್ಟಿ ತಿನ್ಬೇಕು.
ಹಾ.
ಐಸ್ ತತ್ತಿದ ಹಂಗಿಲ್ಲ.
ತಗೋರಿ ಎಲ್ಲಾರು, ತಗೋರಿ ಪಾನ. ಏನ್ ಪಾನ ಇದು? ಯಾವ ಪ ತಗೋಪ, ಯಾವ ಪಾನ್ ಇದು? ತಗೋ ಗ್ರೇಸ.
ಬಾ.
ಬಾ ಹನಿ, ಬಾ ಅಂತೀನಿ ಬಾ. ಯಾವ ಪಾನ?
ಇದು ಮಸಾಲ ಪಾನ್.
ಆಂಟಿ ತೋರ್.
ತೋರ್ರಿ ತೋರ್ರಿ.
ನಂಗೆ ಚೆರಿ ಬೇಡ.
ಅವು ಪಾರ್ಸಲ್ ತೋರ್ಸಿ.
ಏ ಚೆರಿವಲ್ಲ, ಇಲ್ಲ ಬಿಡ್ತೀನಿ.
ಅವ್ರು ಕೊಡು, ಅವ್ರ ಕೈದಾಗ ಕೊಡು.
ನೋಡಿ ಇಲ್ಲಿ, ನಮ್ಮ ಮತ್ತೆ ನನ್ನನ್ನು ಬಿಟ್ಟು ತಿಂತಿದ್ದಾಳೆ ಪಾನ್. ಆಕ್ಚುಲಿ ಸುಳ್ಳು ಹೇಳ್ತಿದ್ದೀನಿ, ನನ್ನ ಕೈಯಾಗೂ ಪಾನ್ ಇದೆ.
ಬಂದೆ. ಹ್ಞೂ, ನೋಡಿ ಎಷ್ಟು ಜನ ಬಂದೀವಿ ನೋಡಿ.
ಬಾ.
ನಾನು ಅಲ್ಲ, ಅಕ್ಕ ಪಾಡದ ಕೂತವಳು ಅಲ್ಲ.
ಎದ್ದೇಳಂತ ಅಕ್ಕ ಕೂತಾವ, ಅಕ್ಕ ಲೈಟ್ ಇರ್ತದ.
ನಡೀತದಂತಿಲ್ಲ.
ಲೈಟ್ ಹಚ್ಚಕ್ಕ ಹೇಳ್ಕೊಡ, ಲೈಟ್ ಹೆಂಗ್ ಹಚ್ಬೇಕು ಹೇಳ ಮ್ಯಾಕ್ಸಿ. ಅಕ್ಕಗ್ ಬರಲ್ಲ.
ಅಯ್ಯ, ಅಕ್ಕಗೆ ಬರ್ಲೇ ನೋಡಿ ನೀನ್. ಅಯ್ಯಯ್ಯ,
ನೀ ನಡ್ಸ್ ನೋಡ್ತಾ.
ಹತ್ತು ನಿಮಿಷ ಹಂಗೆ ಮಾಡ್ತಾನೆ.
ಅಜ್ಜಿಗೆ ನಿನ್ನೆ ಬಟ್ಟಿ ಆಗಿದೆ. ನಿಂಗೆ ಬಿರಿಯಾನಿ ತಂದಾರ, ಡಿಶ್ ಮಾಡ್ತೀನಿ. ಬಿರಿಯಾನಿ ತಂದಾರ ನಿಂಗೆ.
ನೀವು ಬಿರಿಯಾನಿ.
ಮ್ಯಾಕ್ಶು, ಏ ಮ್ಯಾಕ್ಶು, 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 ಸಂತೆ ಬೇಡ, ಸ್ವೀಟಿ ಕರ್ಕೊಂಡು ಹೋಗ್ತೀವಿ. ಸ್ವೀಟಿ ಬಾ ಹೋಗಮ್. ಸ್ವೀಟಿ ಕರ್ಕೊಂಡು ಹೋಗ್ತೀವಿ, ಸಂತೆ ಬೇಡ, ಸ್ವೀಟಿ ಬಾ.
ನೀ ಬರ್ತಿಲ್ಲ ಮತ್ತೆ?
ಕೇಳ ನಿಂದು.
ನೀ ಬರ್ತಿಲ್ಲ?
ಬಾ.
ನೀ ಬರ್ತಿ ಇಲ್ಲ ಅಂದ್ರೆ ಕರ್ಕೊಂಡು ಹೋಗ್ತೀನಿ. ಮಮ್ಮಿನ ಕರ್ಕೊಂಡು ಹೋಗ್ಲಿ, ಪಪ್ಪನ ಕರ್ಕೊಂಡು ಹೋಗ್ಲಿ.
ನಾನು ಬರ್ತೀನಿ.
ನೀನು ಬರ್ತೆ?
ಬಾ ಮಗನೇ.
ಬಾ. ಬಾ. ನಿನಗೆ ಏನೇನ್ ಬೇಕೆಲ್ಲ ಕೊಡ್ತೀನಿ ಬಯೋ.
ಬಾರೆ ಬಾರೆ ಬಾ.
ಹತ್ತು ಕೊಟ್ಟ.
ತಾಯ ಮಗ.
ಚಿಕ್ಕ ಬಿಲ.
ನಿನ್ಗೆ ಏನೋ ತಂದಿನ ಸಿದ್ದಮ್ಮ, ರೆಡಿ ಆಗಿ ಹೋಗು.
ಅವ್ನ್ ಬೇಡ, ಮ್ಯಾಕ್ಸ್ ಬೇಡ.
ನೀ ನಮ್ಮಲ್ಲಿ ಬರಂಗಿಲ್ಲ, ನೀ ಯಾಕೆ ಬರ್ತೀನಿ?
ಮ್ಯಾಕ್ಸ್ ಮಾತ್ರ ಬೇಡ.
ಮತ್ತೆ ಬಾ ಮತ್ತೆ. ಏನ್ ಬಿಡು, ಇದು
ಪಾಪು.
ಎಲ್ಲ ಅಜ್ಜಿ ತಾತಗ.
ಓಯ್ ಓಯ್, ಯಾವ ಊರಿಗೆ ಹೋಗತ್ತೀರಿ ಮ್ಯಾಕ್ಸ್?
ರಾಯಚೂರಿ.
ಯಾವ ಊರಿಗೆ ಯಾವ ಊರಿಗೆ ಹೋಗತ್ತಮ್ಮ? ರಾಯಚೂರಿಗೆ.
ಈಗ ಹೇಳಿದ. ಲೆಫ್ಟ್ ಲೆಫ್ಟ್ ತಿರ್ಸ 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 ತಿರ್ಸ.
ಅಲ್ಲ, ಅಲ್ಲಿ ಯಾರ್ಯಾರ ರಾಯಚೂರ್ದಾಗ?
ಯಾರ ಯಾರಿಲ್ಲ, ಸುಮ್ಮ ಹೊಂಟಿ ನಾವು.
ರೋನಿ ಅಂಕಲ್, ಏ ರೋನಿ ಅಂಕಲ್.
ರೋನಿ ಅಂಕಲ್.
ಇಲ್ಲಿ ಇಲ್ಲಿಗ ಅಕ್ಕಂದ ಊರು.
ಹನಿ ಅಕ್ಕ.
ಅಕ್ಕನ ಅಕ್ಕನ ಮನೆಗೆ ಹೋಗೋಣ.
ಚಲೋ.
ಐಸ ಐಸ ಐಸ್ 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 ಐಸ್.
ತಪ್ಪ ಗಾಡಿ.
ಮ್ಯಾಕ್ಸ್ ಗಾಡಿ ಓಡ್ಸಕತ್ತನ ಓಡ್ಸಕತ್ತನ.
ಅಂತಂದ್ರ
ಮನಿ ಹಂಗೆ ಏರೋಪ್ಲೇನ್ ಓಡಿಸ್ತಿ, ಪೈಲಟ್ ಆಗ್ತಿ ಮ್ಯಾಕ್ಸ್? ಏರೋಪ್ಲೇನ್ ಓಡಿಸ್ತಿ?
ಏನ್ ಓಡಿಸ್ತಿ? ಹಾ ಆಯ್ತು, ಸೀದಾ ನಡ್ಸಿ ಈಗ. ಸ್ಲೋ ಸ್ಲೋ ಈಗ. ಹಾ ಸ್ಲೋ ಈಗ. ಹ್ಞೂ ನಡ್ಸ ಸ್ಲೋ. ಹ್ಞೂ
ಸೀದಾ ಹೋಗ್ಲಿ.
Right right Max.
ಹ್ಮ್
ಆಯ್ತಪ್ಪ ಮ್ಯಾಕ್ಸ್, ಇನ್ನೊಂದ್ಸಲ ಆಯ್ತು ಈಗ ಅವ್ರ ಅಮ್ಮನ ವಿನೀತ್ ಬೇಡ, ಮ್ಯಾಕ್ಸ್ ಕರ್ಕೊಂಡ್ ಬರ್ತಾನ ಮನೆಗೆ. ಕರ್ಕೊಂಡ್ ಯಾವಾಗ ಬೇಕವಾಗ.
ಹ್ಞೂ ಆಯ್ತು.
ಕಾರ್ನಾಗೆ ಬರ್ರಿ. ಓಕೆ.
ಹ್ಞೂ ಚಲೋ. ಹ್ಞೂ ಸೀದಾ ಮಾಡ್. ಹಾ ಸ್ಲೋ ನಡ್. ಹ್ಞೂ ಹ್ಞೂ ಸಾಕು.
ಏನೋ ಫೋನೇ ಮಾಡಕತ್ತಾನೆಲ್ಲ ಮ್ಯಾಕ್ಸ್.
ತಿರ್ಸ್ ಏನ ತಿರ್ಸ್. ಹಾಂ.
ಸರಿ ತೆಗಿತಿ.
ನಾನೇ.
ಹಿಡ್ದಿಲ್ಲ ಹನಿ.
ಬಿಸಿಲ.
ಯಾಕೆ ನಗಾಕತ್ತಾಳ?
ಖುಷಿ.
ಸೊ ಎಲ್ಲ ಫನ್ ವರ್ಲ್ಡ್ ಅದು ಇದು ಮುಗಿಸ್ಕೊಂಡು ಬಂದ್ವಿ. ಮನೆಗೆ ಬರೋಷ್ಟಿಗೆ ಕರೆಂಟ್ ಹೋಗೈತಿ ನೋಡ್ರಿ. ಎಲ್ಲ ಕತ್ಲು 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 ಕತ್ಲು. ಯಪ್ಪ, ಫುಲ್ಲು ಟಯರ್ಡಾಗಿ ಬಂದಿದ್ದೀವಿ. ಹೋಗಿ ಫ್ರೆಶ್ ಆಗಿ ಅಮ್ಮ ಸ್ವಲ್ಪ ಮಲ್ಕೊಂಡ್ರೆ ಟಯರ್ಡ್ನೆಸ್ ಎಲ್ಲ ಕಮ್ಮಿ ಆಗುತ್ತೆ. ಕತ್ಲದಲ್ಲಿ ನನ್ನ ಫೇಸ್ ಕಾಣಿಸ್ತಾ ಇಲ್ಲ ಅನ್ಕೊತೀನಿ. ಈ ಮನೆಗೆ ಮೇಲ್ ಬಂದು ಲೈಟ್ ಹಾಕಿದೆ, ಲೈಟ್ ಇದ್ದಿಲ್ಲ, ಇನ್ವರ್ಟ್ರ್ ಇದೆ. ಅಮ್ಮ ಸಾಕಾಯಿತು. ಏನಾಯಿತು ನೋಡಿ, ಫೇಸ್ ಎಲ್ಲ ಹೆಂಗಾಗೋಗ್ಬಿಟ್ಟೈತೆ.
ಮಮ್ಮಿ, ಕರೆಂಟ್ ಬಂದವ.
ಸೊ ಇಷ್ಟೇ ನನ್ನ ವ್ಲಾಗ್ ಇವತ್ತಿಂದು. ಸೊ ನಿಮ್ಮೆಲ್ಲರಿಗೂ ನನ್ನ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇನ್ನೊಂದು ವ್ಲಾಗ್ ಮುಖಾಂತರ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೂ ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ನನ್ನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. Bye, love you all.